ವರೆಗೆ ನಾವಿಬ್ಬರು ಕೂಡಿ ಕುತ್ತಿಗೆ ಕತ್ತರಿಸಿದಂತೆ ಆಗುತ್ತದೆ. ನಾನು ಯಾರು, ನೀನ್ಯಾರು ಎಂಬುದು ಸ್ವಲ್ಪ ತಿಳಿದುಕೊಳ್ಳಿ.
ಏ, ನಿನ್ನ ವೇದ ಉಪವಾಸ ನನಗೆ ಬೇಕಾಗಿಲ್ಲ. ಉಪದೇಶ ಎಲ್ಲ ಬೇರೆಯವ್ರ ಹತ್ರ ಇಟ್ಕೊ. ಅಲ್ಲ, ನಾವಿಬ್ರು ಸರಸ ಸಲ್ಲಾಪ ಮಾಡಿದ್ರೆ ತಪ್ಪೇನಿದೆ ಹೇಳು?
ಅದು ಹೇಗೆ ಸಾಧ್ಯ? ಹುಲಿಯೊಂದಿಗೆ ಹೋರಾಟ ಮಾಡಬಹುದೇ? ಆನೆಯೊಂದಿಗೆ ಆಕಳು ಕರು ಹೋರಾಟ ಮಾಡಬಹುದೇ? ನಾಯಿಯೊಂದಿಗೆ ನರಿಗಳು ಹೋರಾಟ ಮಾಡಬಹುದೇ? ಅಂತ ಪ್ರಾಣಿಗಳ ಜೊತೆಗೆ, ಅಂತಂತಹ ಪ್ರಾಣಿಗಳ ಜೊತೆಗೆ ಹೋರಾಟವನ್ನು ಮಾಡಿದರೆ ಸಲ್ಲುತ್ತದೆ. ನನ್ನಂತವನೊಂದಿಗೆ ಸರಸವಾಡುವುದು ಸಲ್ಲದ ಮಾತು. ದಯವಿಟ್ಟು ಇನ್ನೊಮ್ಮೆ ಈ ಮಾತು ಕೇಳಬೇಡ. ನಿಮಗೆ ಕಾಲಿ ಬಿದ್ದು ಕೇಳ್ತೀನಿ, ನಾನಿನ್ನು ಬರ್ತೀನಿ.
ಹೇ, ನಿಂತ್ಕೊಂಡ್ರೆ ಸರಿ. ನೀನೇನಾದ್ರೂ ಹೋದ್ರೆ ನಾನು ಸರಿ ಇರೋದಿಲ್ಲ. ಇದ್ರ ಪರಿಣಾಮ ನೆಟ್ಟಗಿರೋದಿಲ್ಲ. ನನ್ನ ಕಾಮ ದಾಹನ ನೀನೇ ತೀರಿಸ್ಬೇಕು. ಇದಕ್ ನೀನ್ ಒಪ್ಲಿಲ್ಲ ಅಂದ್ರೆ ನಾನು ವಿಷ ಕುಡಿದು ಎಣವಾಗ್ಬೇಕಾಗುತ್ತೆ. ನೀನೇ ನಿರ್ಧಾರ ತಗೋ. ನಿಂತ್ಕೋ. ನೋಡು, ಇನ್ನೊಂದು ಸಲ ನೀನೇನಾದ್ರೂ ಒಪ್ಪಿಗೆ ಕೊಟ್ಟಿಲ್ಲ ಅಂದ್ರೆ ಖಂಡಿತವಾಗ್ಲು ಖಂಡಿತವಾಗ್ಲು ವಿಷ ಕುಡಿತೀನಿ. ಆಗ ಶ್ರೀಕಾಂತ್ಗೆ ಏನು ಹೇಳಿ ತಪ್ಪಿಸ್ಕೊಳ್ತೀಯ? ನನ್ನ ಸಾವನ್ನ ನೋಡಿ ನೀನು ದಿನೇ ದಿನೇ ಕೊರಗಿ ಸಾಯ್ತೀಯ. ಹಾ, ನಾನ್ ಬದುಕಿರೋದಿಲ್ಲ. ನಿನ್ನ ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾನ್ ಬದುಕಿರೋದಿಲ್ಲ. ಯಾಕೆ ನಿಲ್ಲಿಸ್ದೆ? ಅಲ್ಲ, ಶ್ರೀಕಾಂತನಿಗೆ ಏನ್ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ಯಾ? ಇಲ್ಲ, ನಾನಿನ್ನು ಬದುಕೋದಿಲ್ಲ. ನಾನ್ ಸಾಯ್ತೀನಿ, ಖಂಡಿತವಾಗ್ಲೂ ನಾನ್ ಸಾಯ್ತೀನಿ. ನಾನ್ ಸತ್ತಲ್ಲಿ ಆಗ್ಲಾದ್ರೂ ಸಂತೋಷವಾಗಿರೋ.
ವಿಷ ಕುಡಿಬಾರ್ದು. ಆತ್ಮಹತ್ಯೆ ಮಾಡಿಕೊಳ್ಳೋದು ಮಹಾಪಾಪ. ನೀವು ಸತ್ತು ಹೋದ್ರ ನಾನು ಡಾಕ್ಟರ್ಗೆ ಏನಂತ ಉತ್ತರ ಕೊಡ್ಬೇಕ್ರಿ?
ವಿಷ ಕುಡಿದು ಸತ್ತೋದ್ಲು ಅಂತ ಹೇಳು.
ಈ ಮಾತಿಗೆ ಡಾಕ್ಟರ್ ಒಪ್ಪಬೇಕಲ್ಲ.
ಆ ಡಾಕ್ಟ್ರು ಈ ಮಾತಿಗೆ ಒಪ್ಲಿಲ್ಲ ಅಂದ್ರೆ ನನ್ನ ಕಾಮ ದಾಹ ತೀರ್ಸೋದಕ್ಕೆ ನೀನ್ ಒಪ್ಪಿಗೆ ಕೊಡು.
ಆತ್ಮಹತ್ಯೆ ಮಾಡಿಕೊಳ್ಳೋದು ಮಹಾಪಾಪ. ಆತ್ಮಹತ್ಯೆ ಮಾಡಿಕೊಳ್ಳುವವರನ್ನು ಉಳಿಸಿಕೊಳ್ಳಲಾರದು, ಅದು ದೊಡ್ಡ ಪಾಪ. ಆ ನಿಮ್ಮ ಪಾದಕ ಗುರಿಯಲ್ಲಿ ನನ್ನ ನರಕದಲ್ಲಿ ನೀವು ಸ್ವರ್ಗ ಪಡೆಯಬೇಕೆಂದರೆ ಈ ಸಂದರ್ಭದಲ್ಲಿ ನಾನೇ ಸೋತು ಹೋಗ್ತೇನೆ. ನನ್ನ ದೈವದಲ್ಲಿದ್ದಂತೆ ಆಗಲಿ.
ಹಾಗಾದ್ರೆ ನನಗೆ ಅನುಮತಿ ಕೊಟ್ಟಂತಾಯ್ತು ಶಿವು.
ಧರ್ಮ ತಪ್ಪಿತು, ನ್ಯಾಯ ನಶಿಸಿ ಹೋಯಿತು, ಸತ್ಯ ಸತ್ತು ಹೋಯಿತು, ಎಲ್ಲಿದೆಯೋ ನಂಬಿಕೆ?
ವಾವ್ ವಾವ್, ಎಂತ ಸುಂದರವಾದ ಸುಂದರವಾದ ಸನ್ನಿವೇಶ! ಎರಡು ಪ್ರಣಯದ ಪಕ್ಷಿಗಳು ಸರಸ ಸಲ್ಲಾಪವಾಡುತ್ತಿರುವಾಗ ನಾನು ಬಂದು ನಿನಗೆ ತೊಂದರೆ ಕೊಟ್ಟಿದ್ದಕ್ಕೆ ನನ್ನನ್ನು ದಯವಿಟ್ಟು ಕ್ಷಮಿಸಿ. ಏಕೆ ಏಕೆ ಶಿಲೆಯಂತೆ ಸ್ತಬ್ಧವಾಗಿ ನಿಂತಿದ್ದೀರಿ? ಸಾಗಲಿ ನಿಮ್ಮ ಸರಸ ಸಲ್ಲಾಪದ ಪ್ರಣಯದ ಸನ್ನಿವೇಶ. ನೋಡಿ ನಾನು ತೃಪ್ತನಾಗಿ ಧನ್ಯನಾಗುತ್ತೇನೆ. ಕಾವೇರಿ, ಈ ಸಮಯದಲ್ಲಿ ನಿನ್ನನ್ನು ಏನೆಂದು ಹೊಗಳಲಿ? ಸಂಸ್ಕೃತಿಯ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ನನ್ನ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ಹೆಂಡತಿ ಎಂದು ಕರೆಯಲಿ? ಕರೆಯುವುದೇ. ಆದರೆ ಕಾಮದ ಕಿಚ್ಚಿನ ಬೀಗಿಂದ ಬಿದ್ದು ಅಲ್ಪ ಸುಖ ತೃಪ್ತಿಗಾಗಿ ಮಡಿವಂತನ ಮನಸ್ಸನ್ನ ಮಲಿನ ಮಾಡಿಕೊಂಡು ತನಗಿರುವ ಅಮೃತದ ಅಡಿಗೆಯನ್ನೇ ಬಿಟ್ಟು ಹೊಲಸಾದ ಹಸಿ ಮಾಂಸ ತಿನ್ನಲು ಹೋದ ಶ್ವಾನಕ್ಕೆ ಸತಿ ಎಂದು ಕರೆಯಲಿ? ಅಂದಾಗ ನೀನು ನನ್ನ ಸತಿಯಲ್ಲ, ನೀನು ನನ್ನ ಸತಿಯಲ್ಲ. ಸಾಧ್ವಿಯ ಸೋಗಿನಲ್ಲಿ ಮಾನವಂತರ ಮನೆಯಲ್ಲಿ ಬದುಕುವ ಸತಿ ಸೂಳೆ ನೀನು. ಕಾವೇರಿ, ನಿನ್ನ ಕಾಮ ತೃಷೆಯನ್ನು ತೀರಿಸಲಾರಷ್ಟು ಹೇಳಿ ಎಂದು ತಿಳಿದಿರುವೆ ನಾನು. ಲೇ, ನಿನ್ನಂತ 10 ಹೆಣ್ಣಿಗೆ ತೃಪ್ತಿ ಕೊಡುವ ಶಕ್ತಿ ನನ್ನಲ್ಲುಂಟು. ಒಂದೇ ಕಾರಣಕ್ಕಾಗಿ ಇಲ್ಲಿವರೆಗೂ ತಡೆದದ್ದು, ಮತ್ತೆ ಆ ದೇವರು ನನಗೆ ಕಣ್ಣು ಕೊಡಲಿ. ಆ ದೇವರು ಕೊಟ್ಟ. ಆದರೆ ನೀನು ನೀನು ನನ್ನ ಜೀವಂತ ಸಾಯಿಸಿದ, ನನ್ನ ಜೀವಂತ ಸಾಯಿಸಿದ. ಶಿವ, ಲೇ ಶಿವ, ಈ ಸಮಯದಲ್ಲಿ ನಿನ್ನನ್ನು ಏನೆಂದು ಹೊಗಳಲಿ? ನೀನು ಯಾರು, ಎಲ್ಲಿದ್ದೆ, ಏನಾಗಬೇಕಾಗಿದ್ದೆ, ಈಗ ಏನಾಗಿರು ಎಂಬ ಅರಿವು ನಿನಗೆ ಏನಾದರೂ ಇದೆಯಲ್ಲ? ಕಸ ಗುಂಡಿ ಎಂಬ ಅರಣ್ಯದಲ್ಲಿ ಬಿದ್ದು ಹತ್ತು ಕಾಯಿಗಳಿಗೆ ಪಾಲಾಗಿ ಹೋಗಬೇಕಾದವನು ನೀನು. ನಾ ಸಾಕಿದ ಗಿಳಿ, ನಾ ಸಾಕಿದ ಗಿಳಿ ಹೊಲಸು ತಿನ್ನುವ ಹದ್ದುಗಳ ಗೂಡಿನಲ್ಲಿ ಬಾಳ ಮಾಡಬಾರದು. ಈ ಮಠಕ್ಕೆ ತಂದು ಹಣ್ಣು ಹಂಪಲು ಅಮೃತವ ಕುಡಿಸಿ ಬೆಳೆಸಿದನು ನಿನ್ನನ್ನು.
ಬೀಳಿಸಿದೆ ನನ್ನ ನಿನ್ನನ್ನು. ಆದರೆ ನಾ ಕಟ್ಟಿದ ಮಠವನ್ನು ಒಡೆದು ಎಲುಬು ನಾಯಿ ಅಂದಾಗ ನಿನ್ನನ್ನು ಏನೆಂದು ಕರೆಯಲಿ ನಾನು?
ಏಲೇ ನಾನು ಮಾಡ್ಸೋ ಇದು ಮತ್ತು ನೋಡುದು ಹೋಗಿ ಆ ಕಡೆ ಬಿಡ.
ನನ್ನ ಮಗನೆಂದು ಕರೆಯಲಿ? ನನ್ನ ಹೆಂಡತಿ ನಿನಗೆ ತಾಯಿಯಾಗಲ್ಲ.
ನಾವು.
ನನ್ನ ಶಿಷ್ಯನೆಂದು ಕರೆಯಲಿ? ಈ ಮಠದ ಪಾಠವನ್ನು ಕಲಿತ ನಿಷ್ಠಾವಂತನು ನೀನಲ್ಲ. ನನ್ನ ತಂದೆಯೆಂದು ಕರೆಯಲಿ? ನನ್ನ ಹೆಂಡತಿ ನನಗೆ ತಾಯಿಯಾಗುವುದಿಲ್ಲ. ಕೊನೆಯ ಪಕ್ಷ ನನ್ನ ತಮ್ಮನೆಂದು ಕರೆಯಲಿ? ನನ್ನ ಹೆಂಡತಿಗೆ ನೀನು ಮೈದುನನಾಗಲ್ಲ. ಅಂದಾಗ ನೀನೊಬ್ಬ ತಾಯಿ ಗಂಡ. ನಾ ಸಾಕಿದ ಗಿಳಿ, ನಾ ಸಾಕಿದ ಗಿಳಿ ನನ್ನ ದೇಹವನ್ನೇ ಅಂದಾಗಿ ಬಂದು ಕುಕ್ಕಿತಲ್ಲೋ.
ಮುದ್ದಿನ ಗಿಣಿ ಮುತ್ತಾಗಿ ಕುಕ್ಕಿತಲ್ಲೋ, ನಿನ್ನ ಹೊತ್ತಾಗಿ ಕುಕ್ಕಿತಲ್ಲೋ. ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ. ಚಿನ್ನದ ಚೂರಿ ಚಂದದ ತೋರಿ, ಚಿನ್ನದ ತೋರಿ ಚಂದದ ತೋರಿ, ಬೆನ್ನಲ್ಲಿ ತೂರಿತಲ್ಲೋ, ನಿನ್ನ ಕಣ್ಣೀರ ತೂರಿತಲ್ಲೋ, ನೆತ್ತಾರ ಮೀರಿತಲ್ಲೋ, ನಿನ್ನ ನೆತ್ತಾರ ಮೀರಿತಲ್ಲೋ ನೀನೇ.
ಡಾಕ್ಟ್ರೇ, ಇದರಲ್ಲಿ ನನ್ನ ತಪ್ಪದಿಲ್ಲ ರೀ. ಈ ಪಾಪದ ಕಾರ್ಯಕ್ಕೆ ನಾನು ಮುಂದಾಗದೆ ಹೋದರೆ ಕಾವೇರಿ ಅವರು ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತೀನಿ ಅಂತ ನನಗೆ ಭಯ ಹುಟ್ಟಿಸಿದರು. ಅವರು ಸತ್ತು ಹೋದ್ರ ನಾನು ನಿಮ್ಗೆ ಏನಂತ ಉತ್ತರ ಕೊಡ್ಬೇಕಂತ ತಿಳಿಯಲಾರದೆ, ಅನಿವಾರ್ಯವಿಲ್ಲದೆ ಈ ಪಾಪದ ಕಾರ್ಯಕ್ಕೆ ನಾನು ಮುಂದಾದರೆ.
ಏನು, ಈ ಪಾಪದ ಕಾರ್ಯಕ್ಕೆ ಮುಂದಾಗದಿದ್ದರೆ ಅವಳು ಸಾಯ್ತೀನಿ ಅಂತ ಭಯ ಹೊಟ್ಟಿದಳಲ್ಲ.
ಹೌದ್ರಿ.
ಲೇ ಮೂರ್ಖ, ಹೊಟ್ಟಿಗೆ ವಿಷ ಹಾಕುವವರನ್ನು ಉಳಿಸಿ ಅನ್ನ ಹಾಕಿದ ಪುಣ್ಯಾತ್ಮನನ್ನೇ ಕೊಲೆ ಮಾಡಿದೆಯಲ್ಲೋ.
ಅವಳು ನೀನು ಸಾಯೋದು ಒಂದು ಕಡೆ ಇರಲಿ, ಅವಳು ಬಾ ಎಂದು ಕರೆದಾಗ ನಿನ್ನ ಕೈಗಳಿಂದ ಅವಳ ಕತ್ತಿಗಿಸಿ ಸಾಯಿಸಿದರೆ ನಿನಗೆ ಯಾಕೆ ಅಂತ ಒಂದು ಮಾತು ಕೇಳ್ತಿರ್ಲಿಲ್ಲ. ಇಲ್ಲ, ಈ ಮನೆಯ ಅನ್ನ ಉಂಡ ಋಣಕ್ಕಾಗಿ ನೀನೇ ಪ್ರಾಣ ಬಿಟ್ಟಿದ್ದರೆ ನಿಮ್ಮಪ್ಪನ ಮಗ ಅಂತ ಕರಿತಿದ್ದೆ. ಅದು ಹುಟ್ಟಿದರೆ ತಾನೇ ಗೊತ್ತಾಗೋದು. ನೀಚತನದ ರಕ್ತ ನೀಚತನದ ಕೃತ್ಯಕ್ಕೆ ಮುಂದಾಯಿತು. ತಪ್ಪು ನಿನ್ನದಲ್ಲ, ನಿನಗೆ ಜನ್ಮ ನೀಡಿದ ತಂದೆ ತಾಯಿಯರದೇ ತಪ್ಪು.
ಪ್ರವಾಹದಲ್ಲಿ ಮುಳುಗ್ಬೇಕಾದ್ರೆ ನಾ ಬದುಕ್ಲೇಬೇಕಾಗಿತ್ತು, ಅದಕ್ಕೆ ಇದೆಲ್ಲ ಮಾಡಿದ್ದೆ ಅಷ್ಟೇ.
ಏನು ನಿಜವಿದೆ ಕಾವೇರಿ, ನಿನ್ನ ಮಾತು ನಿಜವಿದೆ. ನಿನ್ನ ಹೆಸರೇನು ಹೇಳು? ನಿನ್ನ ಹೆಸರೇ ಕಾವೇರಿ. ಕಾವೇರಿ ಎಂಬುದು ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳೆದ ಒಂದು ಪವಿತ್ರವಾದ ನದಿ ಕಣೆ. ಆ ನದಿಗೆ ಈ 7 ಕೋಟಿ ಕನ್ನಡಿಗರು ಎಷ್ಟೇ ಪ್ರೀತಿ, ವಿಶ್ವಾಸ, ಸೌಜನ್ಯತೆಯಿಂದ ನೋಡಿಕೊಂಡರು, ಮುಂದೊಂದು ದಿನ ಈ ಕನ್ನಡಿಗರ ಹೆದೆಗೆ ಒದ್ದು ತಮಿಳುನಾಡಿನ ಜನರ ಮಡಿಲು ಸೇರಿಕೊಂಡಿತು. ಅದರಂತೆ ಈ ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳೆದ ಈ ಡಾಕ್ಟರ್ ಶ್ರೀಕಾಂತ್ ಎಷ್ಟೇ ಪ್ರೀತಿ, ವಿಶ್ವಾಸ, ಸೌಜನ್ಯತೆಯಿಂದ ನೋಡಿಕೊಂಡರು, ಮುಂದೊಂದು ದಿನ ಈ ತಮಿಳುನಾಡಿ ಕಸದಲ್ಲಿ, ಕಸದ ಗುಂಡಿಯಲ್ಲಿ ಸಿಕ್ಕ ಈ ತಮಿಳು ಶಿವನ ಪಾಲಿಗೆ ಸೇರಿಕೊಂಡಿಯಲ್ಲ. ಆ ಕಾವೇರಿ ನದಿ ದ್ರೋಹಕ್ಕೂ ಈ ಕಾವೇರಿಗೂ ಏನು ಅಂತರವಿಲ್ಲ. ತಪ್ಪು ನಿಮ್ಮದಲ್ಲ, ಪರರನ್ನು ಪ್ರೀತಿ, ವಿಶ್ವಾಸ, ಸೌಜನ್ಯತೆಯಿಂದ ನೋಡಿಕೊಳ್ಳುವುದೇ ಈ ಕನ್ನಡಿಗರ ದುರದೃಷ್ಟಕರವಾದ ಹೊತ್ತು ನಿಮ್ಮನ್ನೆಲ್ಲಿಡಬೇಕು ಅಲ್ಲಿಟ್ಟಿದ್ದರೆ ಇಷ್ಟೊತ್ತಿಗೆ ಈ ಕನ್ನಡಿಗರು ಕುಬೇರಾಗಿ ಈ ದೇಶದಲ್ಲಿ ಬಾಳುತ್ತಿದ್ರು. ಅದು ನಾನು ಅರಿತುಕೊಳ್ಳಿಲ್ಲ. ಇನ್ನು ಮುಂದೆ ಈ ಕನ್ನಡ ನಾಡಿನ ಜನತೆಗೆ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ತೇನೆ.
ಏನೆಂದು?
ಹೆಚ್ಚಿಗೆ ಮಾತನಾಡುವ ಅವಶ್ಯಕತೆ ನಿಮಗಿಲ್ಲ. ನಿಮ್ಮ ಮುಖ ನೋಡೋದಕ್ಕೂ ನನಗೆ ಹೇಸಿಗೆ ಆಗ್ತಿದೆ. ಇಲ್ಲಿಂದ ಹೊರಟು ಹೋಗ್ರಿ. I say get out. Kaveri, ನೀನು ಹೋಗುವ ಮುನ್ನ ನಾನು ಕೊಟ್ಟಿದ್ದು ಮರಳಿ ನಾ ವಾಪಸ್ ಪಡೆಯಬೇಕಲ್ಲ. ಕೊರಳಲ್ಲಿರುವ ಈ ಮಾಂಗಲ್ಯ ಪತಿಯನ್ನು ಪಾವಿತ್ರಿಂದ ನೋಡಿಕೊಳ್ಳದ ಸತಿಗೇಕೆ ಬೇಕು ಈ ಮಾಂಗಲ್ಯ? ನಿನ್ನ ಕೊರಳಲ್ಲಿ ಈ ಮಾಂಗಲ್ಯ ಇರುವುದೇನು? ನಾಯಿ ಕೊರಳಿಗೆ ಲಿಂಬ ಕಟ್ಟುವುದೇನು? ನಾಯಿ ಕೊರಳಿಗೆ ಲಿಂಬ ಕಟ್ಟಿದರೆ ಎಲುಬು ಕಡಿಯುವುದು ಬಿಟ್ಟಿದೆ. ನಿನ್ನ ಕೊರಳಲ್ಲಿ ಈ ಮಾಂಗಲ್ಯ ಇದ್ದರೆ ಆದರ್ತನ ಮಾಡದು ಬಿಡುವೆಯಾ?
ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೀಸೋ ಗಾಳಿ ಬಿರುಗಾಳಿಯಾಗಿ, ಮಲೆ ತಂತಲ್ಲೋ, ಮಂಗಿಯ ಮಲೆ ತಂತಲ್ಲೋ, ತಂಗಿಯಲ್ಲೋ ಬಂದಿಯಲ್ಲೋ, ಬಂದಿಯಲ್ಲೋ ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿಣಿ.